ಇದರಿಂದ ನಮ್ಮ ಸಿಬ್ಬಂದಿಗೆ ಎಷ್ಟು ಅನಗತ್ಯ ಕೆಲಸ, ಅವ್ರ ಕೆಲಸ ಮಾಡೋದು ಬಿಟ್ಟು ಓಡಾಡೋದೇ ಒಂದು ಕೆಲಸ ಅವರಿಗೆ. ಈ ಸಿಬ್ಬಂದಿಯ ಮೇಲೆ ಹೊರೆಯನ್ನ ಕಡಿಮೆ ಮಾಡಬೇಕು ಅಂತ ಅವ್ರಿಗೆಲ್ಲ ನಾವು ಲ್ಯಾಪ್ಟಾಪ್ ಕೊಡ್ತಾ ಇದ್ದೇವೆ. ಜೊತೆಗೆ ಒಂದು ವರದಿ ಅಲ್ಲಿಂದ ಟಪಾಲ್ ಬರಬೇಕು ಅಂದ್ರೆ ಒಂದು ತಿಂಗಳು, ವರದಿ ವಾಪಸ್ ಹೋಗ್ಬೇಕು ಅಂದ್ರೆ ಒಂದು ತಿಂಗಳು, ಮಧ್ಯದಲ್ಲಿ ನಮ್ಗೆ ಅರ್ಜಿ ಕೊಟ್ಟಿರೋ ಜನ ಆಕಾಶ ಭೂಮಿ ನೋಡಿ ಪರಿತಪಿಸುವಂತ ಪರಿಸ್ಥಿತಿ ಇದೆ. ಇಷ್ಟು ಟೆಕ್ನಾಲಜಿ ಇಟ್ಕೊಂಡು ಒಂದು ಸೆಕೆಂಡಲ್ಲಿ ಶರವೇಗದಲ್ಲಿ ಕೆಲಸ ಮಾಡಲಿಕ್ಕೆ ಅವಕಾಶ ಇರುವಾಗ ಈ ಟಪಾಲ್ ವ್ಯವಸ್ಥೆಯಿಂದ ಎಷ್ಟು ವಿಳಂಬ ಆಗ್ತಾ ಇದೆ ಜನಗಳಿಗೆ ನಾವು ಕೆಲಸ ಮಾಡೋದು, ಎಷ್ಟು ನಿಮ್ಮ ಸಮಯ ವ್ಯರ್ಥ ಆಗ್ತಾ ಇದೆ. ನೀವು ಕೆಲಸ ಆಗ್ಲಿಲ್ಲ ಅಂತ ಜನ ಅವ್ರ ಉದ್ಯೋಗ ಬಿಟ್ಟು ನಮ್ಮ ಕಚೇರಿಗೆ ಅಲಿಯುವಂತಹದ್ದು ಅವ್ರದ್ದು ಎಷ್ಟು ಸಮಯ ವ್ಯರ್ಥ ಆಗ್ತಾ ಇದೆ, ಅದರಿಂದ ಅವರಿಗೆ ಎಷ್ಟು ತಲೆನೋವು, ಟೆನ್ಷನ್ನು, ಇವೆಲ್ಲ ಅವಾಯ್ಡ್ ಮಾಡ್ಬೋದು ತಂತ್ರಜ್ಞಾನವನ್ನು ಬಳಸ್ಕೊಂಡು. ಜೊತೆಗೆ ಎಷ್ಟೋ ಬಾರಿ ನಮ್ಮ ವಿಲೇಜ್ ಅಕೌಂಟೆಂಟು ರಿಪೋರ್ಟ್ ಕಳಿಸಿರ್ತಾರೆ, ತಾಲೂಕು ಆಫೀಸಲ್ಲಿ ಕೇಳಿದ್ರೆ ಬಂದಿಲ್ಲ ಅಂತ ಹೇಳ್ತಾರೆ. ಅಲ್ಲಿಂದ ಇಲ್ಲಿಗೆ ಟಪಾಲ್ ಕಳಿಸಿರ್ತಾರೆ, ಅಲ್ಲಿ ಎಲ್ಲೋ ಎಂಟ್ರಿ ಇದೆ, ಇಲ್ಲಿ ಕೇಳಿದ್ರೆ ಬಂದಿಲ್ಲ ಅಂತ ಹೇಳ್ತಾರೆ. ಈ ಟಪಾಲುಗಳು ಕಳೆದೋಗಿ ಕಳೆದೋಗಿ ಒಂದೊಂದು ಫೈಲು 2 ಸತಿ 3 ಸತಿ ಪುಟ್ಟಪ್ ಮಾಡೋದು. ಎಷ್ಟೋ ದಾಖಲೆಗಳು ಈ ಟಪಾಲ್ ವ್ಯವಸ್ಥೆಯಲ್ಲಿ ಶಾಶ್ವತವಾಗಿ ಕಳೆದು ಹೋಗಿದ್ದಾವೆ.